ಅರಣ್ಯ ನಾಶದ ಜೊತೆಗೆ ಕಾಡಿನಲ್ಲಿ ಟೀಕ್ ಮರಗಳನ್ನು ಬೆಳೆಸೋದ್ರಿಂದ ಹುಲ್ಲು ಬೆಳೆಯದೆ ಆನೆಗಳಿಗೆ ಆಹಾರದ ಕೊರತೆ ಉಂಟಾಗಿ ನಾಡಿಗೆ ಲಗ್ಗೆ ಇಡ್ತಿವೆ. ಆದ್ರಿಂದ ಟೀಕ್ ಮರಗಳ ಬದಲಿಗೆ ವನ್ಯಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗುವಂತಹ ಗಿಡ ಮರಗಳನ್ನು ಬೆಳೆಸಬೇಕೆಂದು ಹ್ಯೂಮನ್ ರೈಟ್ಸ್ ಇಂಟರ್ನ್ಯಾಷನಲ್ ಫೆಡರೇಷನ್ ಒತ್ತಾಯಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಫೆಡರೇಷನ್ನ ರಾಜ್ಯಾಧ್ಯಕ್ಷ ಹರೀಶ್ ಆಚಾರ್ಯ, ಬೆಟ್ಟಗುಡ್ಡ ಪ್ರದೇಶದಲ್ಲಿ ಹೋಂಸ್ಟೇ ರೆಸಾರ್ಟ್ ನಿರ್ಮಾಣ ಹಾಗೂ ಕಾಡಿನಲ್ಲಿರುವ ಮರಗಳ ತೆರವಿಗೆ ಜಿಲ್ಲಾಡಳಿತ ಅನುಮತಿ ನೀಡಿದ್ದೇ ಆದಲ್ಲಿ ನ್ಯಾಯಾಲಯದ ಮೊರೆ ಹೋಗೋದಾಗಿ ಎಚ್ಚರಿಸಿದರು. ಮಡಿಕೇರಿ ಬಳಿಯ 24 ಎಕರೆ ಗೋಮಾಳ ಜಾಗದ 8 ಎಕರೆ ಜಾಗವನ್ನು ಗೋಶಾಲೆಗೆ ಬಳಸಿಕೊಳ್ಳಲಾಗಿದೆ. ಅಲ್ಲಿ 37 ಗೋವುಗಳಿಗೆ ಆಶ್ರಯ ನೀಡಲಾಗಿದೆ. ಆದರೆ ಗೋಶಾಲೆ ಅಭಿವೃದ್ಧಿಗಾಗಿ ಅನುದಾನ ಬಂದಿದ್ದರೂ ಗಿಡಮರಗಳಿಂದಲೇ ಬೇಲಿ ನಿರ್ಮಿಸಬೇಕೆಂಬ ನಿಯಮ ಖಂಡನೀಯ. ಗಿಡಗಳಿಂದ ಬೇಲಿ ಬೆಳೆಸಲು ವರ್ಷಗಳೇ ಬೇಕಾಗುತ್ತದೆ. ಆದ್ರಿಂದ ತಂತಿ ಬೇಲಿ ನಿರ್ಮಿಸಬೇಕೆಂದು ಆಗ್ರಹಿಸಿದರು. ಜಿಲ್ಲೆಯ ಗೋಮಾಳ ಜಾಗಗಳನ್ನು ಗೋಶಾಲೆ ನಡೆಸುವವರಿಗೆ ಭೋಗ್ಯಕ್ಕೆ ನೀಡಿದರೆ ಗೋವುಗಳ ರಕ್ಷಣೆ ಸಾಧ್ಯ ಎಂದರು.
ಆ ಸಮಯದಲ್ಲಿ ಕುಮಾರಸ್ವಾಮಿಯವರು CM ಆಗಿದ್ದಾಗ ಒಂದು ರೂಲ್ ತಂದಿದ್ದರು. ಯಾವುದೇ ಬೆಟ್ಟಗಳ ಮಧ್ಯೆ ಅಥವಾ ಬೆಟ್ಟಗಳ ಮೇಲೆ ಅಥವಾ ನೀರಿನ ಹರಿವಿರುವಂಥ ಜಾಗದಲ್ಲಿ, ಇಳಿಜಾರು ಪ್ರದೇಶದಲ್ಲಿ ಎಲ್ಲೂ ಯಾವುದೇ ಒಂದು ಕನ್ಸ್ಟ್ರಕ್ಷನ್ಗೆ, ಅಂದರೆ ಹೋಮ್ ಸ್ಟೇ ಅಥವಾ ಬೇರೆ ಯಾವುದೇ ಕೆಲಸಗಳಿಗೆ ಒಂದು ಅನುವು ಮಾಡಿ ಕೊಡಬಾರ್ದು ಅಂತೆಲ್ಲ ಮಾಡಿದರು. ಆದರೆ ಅದನ್ನೆಲ್ಲ ಗಾಳಿಗೆ ತೂರಿ ಇವಾಗ ಕೊಡಗಿನಲ್ಲಿ ಎಲ್ಲೆಲ್ಲಿ ನೋಡಿದರೂ ಹೋಮ್ ಸ್ಟೇಗಳು, ರಿಸಾರ್ಟ್ಗಳು ನಡೀತಾ ಇದೆ. ಹಾಗೆಯೇ ಏನಾಗಿದೆ, ಬೆಟ್ಟಗಳಲ್ಲಿ ಇರುವಂಥ ಆನೆಗಳಿಗೆ ಕೂಡ, ಅಲ್ಲಿ ಇಲ್ಲಿ ಕಾಡಲ್ಲಿ ಸುತ್ತಾಡುವ ಆನೆಗಳಿಗೆ ಕೂಡ ಈ ಜನರ ಒಂದು ಪ್ರವೇಶದಿಂದಾಗಿ ಅಲ್ಲಲ್ಲಿ ಮರಗಳನ್ನು ಕಡಿಯೋದು, ಇನ್ನಿತರ JCBಗಳಿಂದ ಕೆಲಸಗಳನ್ನು ಮಾಡ್ತಾ ಇರೋದ್ರಿಂದಾಗಿ ಈ ಆನೆಗಳಿಗೂ ಕೂಡ ಅಲ್ಲಿ ಬದುಕೋದಕ್ಕೆ ನೆಮ್ಮದಿ ಇಲ್ಲದಾಗಿದೆ. ರೈತರಿಗೆ ಇದರಿಂದ ತುಂಬ ಸಮಸ್ಯೆ ಆಗ್ತಾ ಇದೆ. ಕಾರಣ, ಈ ಕೊಡಗು ಜಿಲ್ಲಾಡಳಿತ ಇಂಥವುಗಳಿಗೆ ಮರ ಕಡಿಯೋದಕ್ಕೆ ಅದಕ್ಕೆ ಇದಕ್ಕೆ ಪರ್ಮಿಷನ್ ಕೊಡೋದು ನಿಜವಾಗ್ಲೂ ತಪ್ಪು. ಫಾರೆಸ್ಟ್ ಅಧಿಕಾರಿಗಳು ಇನ್ನು ಮುಂದಕ್ಕೆ ಯಾವುದೇ ಕಾಡಿನಲ್ಲಿರುವಂಥ ಮರಗಳನ್ನು ಕಡಿಯೋದಕ್ಕೆ ಅಥವಾ ಟಿಂಬರ್ ಕೊಡೋದಕ್ಕೆ ಯಾವುದಕ್ಕೂ ಪರ್ಮಿಷನ್ ಕೊಡಬಾರ್ದು. ಈ ಹಿಂದೆ ಕೆಲವೇನೆಂದರೆ, ಈಗ ಕಾಫಿ ತೋಟ ಅಥವಾ ಏಲಕ್ಕಿ ತೋಟಗಳು ಇದ್ದಾಗ ಕಾಫಿ ತೋಟಕ್ಕೆ ನೆರಳಿಗೆ ಎಷ್ಟು ಅನುಕೂಲಗಳು ಬೇಕು, ಅದಕ್ಕೋಸ್ಕರ ಮರಗಳನ್ನು ಕಡಿಯೋದಕ್ಕೆ ಪರ್ಮಿಷನ್ ಕೊಟ್ಟರೂ ಪರವಾಗಿಲ್ಲ. ಯಾವುದೇ ಟಿಂಬರಿಗೆ ಬೈ ಚಾನ್ಸ್ ನೀವೇನಾದರೂ ಪರ್ಮಿಷನ್ ಕೊಟ್ಟರೆ ನಾವು ನ್ಯಾಯಾಲಯದಲ್ಲಿ ಇದನ್ನು ಪ್ರಶ್ನೆ ಮಾಡ್ತೀವಿ ಮತ್ತು ಇದನ್ನ ನಿಲ್ಲಿಸುವಂಥ ವ್ಯವಸ್ಥೆಗಳನ್ನು ಮಾಡ್ತೀವಿ. ಮುಂದಿನ ಪೀಳಿಗೆಗೆ ನಮ್ಮ ಕೊಡಗು ಜಿಲ್ಲೆಯು ಕಾಡುಗಳಿಂದ ತುಂಬಿ ಸುಂದರವಾದ ಪ್ರದೇಶವಾಗಿದ್ದಂಥ ಒಂದು ಸುಂದರವಾದ ಪ್ರದೇಶವನ್ನು ಇವತ್ತು ಎಲ್ಲ ಕಾಂಕ್ರೀಟೀಕರಣ ಆಗುವಂತೆ ಮಾಡ್ತಾ ಇದ್ದಾರೆ. ಮುಂದಿನ ಪೀಳಿಗೆಗಂತೂ ನಮ್ಮ ಕೊಡಗಿನಲ್ಲಿ ಬೆಟ್ಟ ಗುಡ್ಡಗಳು ಉಳಿಯುವಂಥ ಲಕ್ಷಣಗಳು ಯಾವುದೂ ಕಾಣ್ತಾ ಇಲ್ಲ. ಕಾರಣ ಇಷ್ಟೇ, ಆ ಬೆಟ್ಟದ ಮೇಲೆ ಒಂದು ಹೋಮ್ ಸ್ಟೇಯನ್ನು ಮಾಡೋದು, ಅದಕ್ಕೆ ಸುತ್ತು ರಸ್ತೆಗಳನ್ನು ಮಾಡೋದು, ಈ ರಸ್ತೆಗಳಲ್ಲಿ ಇಳಿದಂಥ ನೀರುಗಳು ಎಲ್ಲೋ ಉಕ್ಕಿ ಹರಿದು ಅಲ್ಲಲ್ಲಿ ಲ್ಯಾಂಡ್ ಸ್ಲೈಡ್ ಆಗುವಂಥ ವ್ಯವಸ್ಥೆಗಳೆಲ್ಲ ಆಗ್ತಾ ಇದೆ. ಆಮೇಲೆ ಕಾಡಿನ ಒಳಗಡೆ ಆನೆಗಳಿಗೆ ನೋಡೋಕ್ಕೆ ಮಾತ್ರ ಹಚ್ಚ ಹಸರಾಗಿ ಕಾಣ್ತಾ ಇದೆ ಹೊರತು ಅಲ್ಲಿ ಇರುವಂಥ ಮರ ಗಿಡಗಳ ಮಧ್ಯದಲ್ಲಿ ಇರುವಂಥ ಕೆಲವಾರು ಟೀಕ್ ವುಡ್ಗಳು.
ನಗರದ ರಸ್ತೆ ಬದಿಗಳಲ್ಲಿ ಚರಂಡಿ ಇಲ್ಲದೆ ಮಳೆ ನೀರು ರಸ್ತೆಯಲ್ಲೇ ಹರಿಯೋದ್ರಿಂದ ರಸ್ತೆ ಗುಂಡಿಮಯವಾಗ್ತಿದೆ. ಜನಪ್ರತಿನಿಧಿಗಳು ಚರಂಡಿ ವ್ಯವಸ್ಥೆ ಕಲ್ಪಿಸುವ ಜೊತೆಗೆ ರಸ್ತೆ ದುರಸ್ತಿಗೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿರುವ ಹರೀಶ್ ಆಚಾರ್ಯ, ಬೀದಿ ನಾಯಿಗಳ ಕಾಟ ಮಿತಿ ಮೀರಿದ್ದು ಸಂತಾನಹರಣ ಚಿಕಿತ್ಸೆ ಮಾಡಿಸುವಂತೆ ಒತ್ತಾಯಿಸಿದರು.
ಅದು ಒಂದು ವಾರನೂ ನಿಲ್ಲೋದಿಲ್ಲ. ದಯವಿಟ್ಟು ಮಂಟಪ, ದಶಮಂಟಪದ ಮಂಟಪಗಳು ಹೋಗಬೇಕಾಗಿದೆ, ಕರಗಗಳು ಹೋಗಬೇಕಾಗಿದೆ, ಜನರು ಓಡಾಡಬೇಕಾಗಿದೆ. ದಯವಿಟ್ಟು ಕೊಡಗಿನಲ್ಲಿ ಇರುವಂಥ ರಸ್ತೆಗಳ ಬದಿಯಲ್ಲಿ ಇಕ್ಕೆಲಗಳಲ್ಲಿ ಚರಂಡಿಗಳನ್ನು ಸರಿ ಮಾಡಬೇಕು. ಜೊತೆಯಲ್ಲಿ ಮಡಿಕೇರಿ ನಗರದಲ್ಲಿ ಇರುವಂಥ ರಸ್ತೆಗಳನ್ನು ಕೂಡ ಸರಿ ಮಾಡಬೇಕು. ಹಾಗೆಯೇ ಮಡಿಕೇರಿ ನಗರದಲ್ಲಿ ಅಥವಾ ಇನ್ನಿತರ ನಗರಗಳಲ್ಲಿ ನಾಯಿಗಳ ಕಾಟ ಜಾಸ್ತಿ ಆಗಿದೆ, ಬೀದಿ ನಾಯಿಗಳ ಕಾಟ. ಈ ಬೀದಿ ನಾಯಿಗಳ ಕಾಟದಲ್ಲಿ ಏನು ಮಾಡ್ತಾ ಇದ್ದಾರೆ, 2-3 ವರ್ಷದಿಂದ ಹೇಳ್ತಾ ಇದ್ದಾರೆ, ನಾವು ಪ್ರಾಣಿ ದಯಾ ಸಂಘದ ಆಜ್ಞೆಯಂತೆ ನಾವೇನು ಮಾಡ್ತೀವಿ, ನಾಯಿಯನ್ನು ಹಿಡಿದು ಸಂತಾನಹರಣ ಮಾಡಿ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವು ಎಲ್ಲೂ ಬಿಡ್ತಾ ಇಲ್ಲ, ಸಂತಾನ ಹರಣನೂ ಮಾಡ್ತಾ ಇಲ್ಲ, ಆ ನಾಯಿಗಳನ್ನು ಇದು ಮಾಡ್ತಾ ಇಲ್ಲ. ಹಾರಿಕೆ ಉತ್ತರಗಳನ್ನು ಕೊಡ್ತಾರೆ. ಕೇಳಿದರೆ ಇಲ್ಲ, ನಾವು ಅವರಿಗೆ ಬರ್ದಿದ್ದೀವಿ, ಇವ್ರಿಗೆ ಬರ್ದಿದ್ದೀವಿ ಅಂತ. ಒಂದು ವೇಳೆ ಇವರಿಗೆ ನಗರಸಭೆಗೆ ಆಗಲಿಲ್ಲ ಅಂತ ಹೇಳಿದ್ರೆ ಪ್ರೈವೇಟ್ ಅವರಿಗೆ ಕಾಂಟ್ರಾಕ್ಟ್ ಕೊಟ್ಟಾದರೂ ಎಲ್ಲಿಂದಾದರೂ ನಾಯಿಯನ್ನು ಹಿಡಿದು ಅವುಗಳಿಗೆ ಸಂತಾನಹರಣ ಇವುಗಳು ಮಾಡುವಂಥ ವ್ಯವಸ್ಥೆಗಳು ಆಗಬೇಕು. ಬೆಳಿಗ್ಗೆ ವಾಕಿಂಗ್ ಹೋಗುವವರಿಗೆ ಅಥವಾ ರಾತ್ರಿ ಬಸ್ ಹಿಡಿದು ನಡ್ಕೊಂಡು ಬರುವವರಿಗೆ ತುಂಬ ಭಯ ಆಗಿದೆ, ಅಲ್ಲಲ್ಲಿ ಅಟ್ಯಾಕ್ ಮಾಡ್ತಾ ಇದೆ ನಾಯಿಗಳು. ದಯವಿಟ್ಟು ಈ ಕೆಲಸಗಳನ್ನು ಮಾಡಬೇಕು. ಹಾಗೆಯೇ ಏನು ಮಾಂಸದ ಅಂಗಡಿ ಮತ್ತು ಚಿಕನ್ ಅಂಗಡಿ ಇದ್ದಾರೆ, ಅವರಿಗೂ ಒಂದು ರಿಕ್ವೆಸ್ಟ್, ನಿಮ್ಮಲ್ಲೇ ಅತಿ ಹೆಚ್ಚು ನಾಯಿಗಳು ರಸ್ತೆಯಲ್ಲಿರುತ್ತೆ. ಕಾರಣ ಇಷ್ಟೇ, ನೀವು ಅದರಲ್ಲಿ ಕೆಲವು ಉಳಿದ ಪೀಸ್ಗಳು, ವೇಸ್ಟೇಜ್ಗಳನ್ನು ರೋಡಿಗೆ ಬಿಸಾಕ್ತೀರಾ, ಅದನ್ನು ತಿಂದು ನಾಯಿಗಳು ಅಲ್ಲೇ ವಾಸ ಮಾಡುತ್ತೆ. ರಾತ್ರಿ ಕೂಡ ಒಂದು 5-6 ನಾಯಿ, 10 ನಾಯಿಗಳು ಅಲ್ಲೇ ರಸ್ತೆಯಲ್ಲಿ ಇರುತ್ತೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ನೀವೇನು ಅದನ್ನು ಕಸದ ತೊಟ್ಟಿಗೆ ಹಾಕಬೇಕು, ಅವುಗಳನ್ನು ಕಸದ ತೊಟ್ಟಿಗೆ ಹಾಕಿ ಬಿಡಿ. TMCದು ಗಾಡಿಗಳು ಬರುತ್ತೆ, ಅದಕ್ಕೆ ಹಾಕಿ ದಯವಿಟ್ಟು.
ಸುದ್ದಿಗೋಷ್ಠಿಯಲ್ಲಿ ಫೆಡರೇಷನ್ನ ಜಿಲ್ಲಾಧ್ಯಕ್ಷ ಭರತ್ ಪಿಎಸ್, ಕಾರ್ಯದರ್ಶಿ ಸೋಮನಾಥ್, ಸಲಹೆಗಾರ ಚೌರೀರ ರಮೇಶ್ ಕಾವೇರಪ್ಪ, ವಿರಾಜಪೇಟೆ ತಾಲೂಕು ಅಧ್ಯಕ್ಷ ಪಟ್ಟಡ ವಿಕ್ರಮ್, ಜಿಲ್ಲಾ ನಿರ್ದೇಶಕ ಸತೀಶ್ ಪೆಮ್ಮಯ್ಯ ಹಾಜರಿದ್ದರು.